ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನೂತನ ಕಟ್ಟಡ ಕಟ್ಟಬೇಕಂತ ನಾವು ಸುಮಾರು ವರ್ಷಗಳಿಂದ ಕನಸು ಕಾಣ್ತಾ ಇದ್ವಿ. ಈ ದಿನ ಅದನ್ನ ನಾವು ಪೂರೈಸಿದ್ವಿ. ಈ ನಮ್ಮ ನೂತನ ಕಟ್ಟಡ ಕಟ್ಟಬೇಕಾದ್ರೆ ನಮಗೆ ಜಾಗಕ್ಕೆ ತುಂಬಾ ಅನಾನುಕೂಲ ಇತ್ತು. ಆ ಜಾಗ ಬೇಕು ಅಂತ ನಾವು ಹೋಗಿ ನಮ್ಮ ಡೆಪ್ಟಿ ತಹಸೀಲ್ದಾರ್ ಆದಂತ ಬಿ ಆರ್ ಮುನಿಯಂಕಟಪ್ಪನವರು ಹೋಗಿ ನಾವು ಕೇಳಿದಾಗ ಕೇಳಿದಾಗ ಅವರು, ಅಣ್ಣ ಎಲ್ಲಾರು ಜಾಗ ತೋರಿಸ್ಕೊಳ್ಳಿ, ಸರ್ಕಾರಿ ಜಾಗ ಇದ್ರೆ ನಾನು ಅದನ್ನ ಮಂಜೂರು ಮಾಡ್ಕೊಡ್ತೀನಿ ಅಂತಂದ್ರು. ಇಂಥ ಕಡೆ ಇದೆ ಅಂತ ಹೇಳಿದಾಗ ನಮ್ಮ ಬಿ ಆರ್ ಮುನಿಯಂಕಟಪ್ಪನವರು ಅವರು ತಕ್ಷಣನೇ ಅದನ್ನ ಸರ್ವೇಯರ್ನೆಲ್ಲ ಕಳಿಸಿ ನಮಗೆ ಮೂವತ್ತು ಗುಂಟೆ ರಿಸರ್ವ್ ಮಾಡಿಕೊಟ್ರು. ಮೂವತ್ತು ಗುಂಟೆ ರಿಸರ್ವ್ ಮಾಡಿಕೊಟ್ಟು ಮತ್ತೆ ನಾವು ಕಟ್ಟಡ ಪ್ರಾರಂಭ ಮಾಡಕ್ಕೆ ರೆಡಿ ಮಾಡಿದ್ವಿ. ಆಗ ನಮಗೆ ಬಿಲ್ಡಿಂಗ್ಗೆ ಕಟ್ಟಡ ಕಟ್ಟಬೇಕಾದ್ರೆ ಹಣ ಬೇಕಲ್ಲ, ಆ ಹಣಕ್ಕೆ ಕೊರತೆ ಇತ್ತು. ಕೊರತೆ ಆದಾಗ ನಮ್ಮ ನರೇಗಾಯಿಂದ ಒಂದು ಇಪ್ಪತ್ತು ಲಕ್ಷ ಕೊಡ್ತೀವಿ ಅಂತಂದ್ರು. ಆ ನರೇಗಾ ಇಪ್ಪತ್ತು ಲಕ್ಷ ಜೊತೆಗೆ ನಾವೆಲ್ಲ ಸದಸ್ಯರು ಸೇರಿ ನಾವು ಸ್ವಲ್ಪ ಹಾಕೊಂಡು ಫಿಫ್ಟೀನ್ ಫೈನಾನ್ಸ್ ಹಾಕೊಂಡು ನಾವು ಒಂದು ಹದಿನೈದು ಲಕ್ಷ ಹಾಕಿ ಸ್ಪಂದಿಸಿದ್ವಿ. ಮುಖ್ಯವಾಗಿ ನಾವು ಈ ಕಟ್ಟಡ ಕಟ್ಟಬೇಕಾದ್ರೆ ನಮ್ಮ ಬಲ್ಚಟ್ಲಿ ಬಿ ಎಂ ವೆಂಕಟರಮಣ ಗೌಡರು ಅವರೇ ತುಂಬಾ ನಮಗೆ ಇದಕ್ಕೆ ಪಾತ್ ಪಾತ್ರಧಾರಿ. ಕಟ್ಟಡ ಕಟ್ಟಬೇಕಂತಂದ್ರೆ ಸ್ಟಾರ್ಟಿಂಗಲ್ಲೇ ಅವ್ರು ಹೇಳಿದ್ರು, ನಾನಿದ್ದೀನಿ ಕಟ್ರಿ, ನೀವು ನಿಮ್ಗೇನ್ ಬೇಕಾದ್ರೆ ನಾನು ಕೊಡ್ತೀನಿ, ಸ್ವಲ್ಪ ದೊಡ್ಡದಾಗಿ ಪ್ರಾಜೆಕ್ಟ್ ದೊಡ್ಡದಾಗಿ ಕಟ್ರಿ, ಇವತ್ತೊಂದು ಭವಿಷ್ಯ ನಾವು ಮುಂದೆ ಇನ್ನು ಐವತ್ತು ವರ್ಷ ಆದ್ರೂ ಕೂಡ ಮೆಂಬರ್ಸ್ ಜಾಸ್ತಿ ಬಂದ್ರು ಕೂಡ ಆ ಕಟ್ಟಡ ಅದು ಅನುಕೂಲ ಆಗ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಅವ್ರ ಸಹಕಾರ ತುಂಬಾ ಇತ್ತು ನಮ್ಗೆ. ಬಿಲ್ಡಿಂಗ್ ಸ್ಟೀಲ್ ಆಗ್ಬೋದು, ಕಾಂಕ್ರೀಟ್ಗೆ ಕಾಂಕ್ರೀಟ್ಗೆ ಏನ್ ಬೇಕು ಐಟಮ್ ಎಲ್ಲ ಅವರೇ ಕಳ್ಸಿಕೊಟ್ಟಿದ್ರು. ನಾವು ಅವ್ರನ್ನ ಮರೆಯೋದಕ್ಕೆ ಆಗಲ್ಲ, ಈ ಕಟ್ಟಡದ ಬಗ್ಗೆ ಅವ್ರು ಮರೆಯೋದಕ್ಕಾಗಲ್ಲ, ಅಷ್ಟೊಂದು ಸಹಾಯ ಮಾಡಿದ್ರು ಅವರು. ಬಿ ಆರ್ ಎಂ ಅವರಿಬ್ಬರನ್ನು ನಾವು ಮರೆಯೋಕ್ಕಾಗಲ್ಲ, ಅಷ್ಟೊಂದು ಸಹಾಯ ಮಾಡಿದ್ರು. ಇವತ್ತು ನಾವು ಆ ನಾಮಫಲಕದಲ್ಲಿ ಅವ್ರ ಹೆಸರು ಹಾಕ್ಬೇಕು ಅನ್ಕೊಂಡಿದ್ವಿ. ಈ ಕಾರಣಾಂತರಗಳಿಂದ ಪ್ರೋಟೋಕಾಲ್ ಮಾಡ್ಬೇಕು ಅಂದಿದ್ದಕ್ಕೆ ಅವ್ರ ಹೆಸರು ಹಾಕಕ್ಕಾಗಿಲ್ಲ. ನಮಗೂ ಒಂದ್ ಕಡೆ ಬೇಜಾರಾಯ್ತು, ಅವ್ರ ಹೆಸರು ಯಾಕೆ ಹಾಕಿಲ್ಲ ಅಂತ ಹೇಳ್ಬಿಟ್ಟು. ಅದರಿಂದ ನಾವೆಲ್ಲ ಸೇರಿ ಒಟ್ಟಿಗೆ ಸೇರಿ ಇವತ್ತು ಬಿಲ್ಡಿಂಗ್ ಉದ್ಘಾಟನೆ ಮಾಡಿದ್ವಿ. ನಮ್ಮ ಶಾಸಕರು ಬಂದಿದ್ರು, ತುಂಬಾ ಖುಷಿಯಾಗಿ ಮಾಡಿದ್ವಿ. ಒಂಥರ ಹಬ್ಬ ಇದ್ದಂಗಿತ್ತು ಇವತ್ತು ನಮ್ಗೆ. ಅಷ್ಟೇ ನಾನು ಮಾತು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮಗೊಂದು ಈ ಮುಡಿಯನೂರು ಪಂಚಾಯತಿಯಲ್ಲಿ ನಮ್ಗೆ ಇದೊಂದು ಐತಿಹಾಸಿಕ ದಿನ. ಇದೊಂದು ಕನಸಿನ ಕೂಸು ಏನಂದ್ರೆ, ಅದೇ ನಮ್ಮ ರಮೇಶನವ್ರು ಹೇಳ್ದಂಗೆ ನಾವು ಬಿ ಎಂ ವೆಂಕಟರಾಮೇಗೌಡರು ಅವತ್ತಿಂದ ಹೇಳ್ತಾ ಇದ್ದೀವಿ, ತುಂಬಾ ಚೆನ್ನಾಗಿ ಕಟ್ಟಬೇಕು ಅಂತೇಳಿ. ಅದೇ ನಮ್ಮ ಎಮ್ ಎಲ್ ಎ ಸಾಹೇಬ್ರು ಹೇಳಿದ್ರು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆಕ್ಚುಲಿ ಅವ್ರು ಇನ್ನೂ ಚೆನ್ನಾಗಿ ಕಟ್ಟಬೇಕು ಅನ್ನೋ ಪ್ಲಾನ್ ಇತ್ತು, ಇನ್ನೂ ದೊಡ್ಡದಾಗಿ ಮಾಡ್ಬೇಕು ಅಂತ. ಬಟ್ ಇಲ್ಲಿ ಫಂಡ್ಸ್ ಅಷ್ಟೊಂದು ಸಫಿಷಿಯೆಂಟ್ ಆಗಿ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಬಟ್ ನಮ್ಮೆಲ್ಲ ಇದು ಸದಸ್ಯರೆಲ್ಲ ಸ್ಪಂದಿಸಿದ್ರು. ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಒಂದು ಹದಿನೈದು ಲಕ್ಷ, ಒಟ್ಟು ಟೋಟಲ್ ಅಂದಾಜು ಮೊತ್ತ ಒಂದು ಐವತ್ತು ಲಕ್ಷ. ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಒಂದು ಹದಿನೈದು ಲಕ್ಷ ಪ್ಲಸ್ ಎನ್ ಆರ್ ಅಲ್ಲಿ ಒಂದು ಇಪ್ಪತ್ತು ಲಕ್ಷ, ಟೋಟಲ್ ಮೂವತ್ತೈದು ಲಕ್ಷ ಬಂದು ಇನ್ನೂ ಒಂದು ಹದಿನೈದು ಲಕ್ಷ ನಮ್ಗೆ ಬರಬೇಕು. ನಮ್ಮ ಪ್ಲಸ್ ಅದ್ರ ಜೊತೆಗೆ ಇನ್ನೂ ಒಂದು ಮುಖ್ಯವಾದ ವಿಷಯ ಏನಪ್ಪಾ, ನಮ್ಮ Inchara Govindaraj sir M L C ಅವರು ಒಂದು ಐದು ಲಕ್ಷ ಅನುದಾನ ಕೊಟ್ಟಿದ್ದಾರೆ, ಇನ್ನೂ ಒಂದು ಐದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರೆ. ಆ, ಎಲ್ಲ ಸಹಕಾರದಿಂದ ನಾವು ಇವತ್ತು ಒಂದು ಒಳ್ಳೆ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೀವಿ. ನಾವು ಎಲ್ಲ ನಮ್ಮ ಸದಸ್ಯರಿಗೂ ನನ್ನ ಪರವಾಗಿ ಎಲ್ಲ ಕೃತಜ್ಞತೆ ತಿಳಿಸ್ತೇವೆ.
ಎಲ್ಲರಿಗೂ ನಮಸ್ಕಾರ. ಈ ಪಂಚಾಯ್ತಿ ಕಟ್ಟಿದ್ದಕ್ಕೆ ತುಂಬಾ ಸಂತೋಷ. ಇದಕ್ಕೆ ಎಲ್ಲ ನಮ್ಮ ಲಕ್ಷ್ಮೀನಾರಾಯಣಣ್ಣ ಮತ್ತೆ ನಮ್ಮ ಪಿ ಡಿ ಒ ಸಾರು ರಮೇಶ್ ಅಣ್ಣ ಅವರೆಲ್ಲ ತುಂಬಾ ಕಷ್ಟ ಬಿದ್ರು. ತುಂಬಾ ಸಂತೋಷ, ಹಬ್ಬ ತರ ಇದೆ ಇವತ್ತಿಲ್ಲಿ.
ರೀತಿಯಾಗಿ ಈ ಪಂಚಾಯತಿಗೂ ನನಗೂ ಒಂದು ಮೊದಲನೇದಾಗಿ ಹೇಳ್ಬೇಕಂದ್ರೆ ಈ ಪ- ಮುಡಿಯನೂರು ಪಂಚಾಯತಿಗೂ ನನಗೂ ಒಂದು ಅವಿ ಅವಿನಾಭಾವ ಸಂಬಂಧ ಮೊದಲಿನಿಂದ ಬೆಳ್ಕೊಂಡು ಬಂದ್ಬಿಟ್ಟಿದೆ. ಸುಮಾರು ಆ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಾನಿಲ್ಲಿ ಸೇರಿದ್ದು. ಆಗ್ಲಿಂದ ನನ್ನ ಸರ್ವಿಸೇ ಇಲ್ಲಿ ಸುಮಾರು ಒಂದು ಹದಿನಾರು ವರ್ಷ ಮಾಡಿದ್ದೀನಿ. ಈ ಪಂಚಾಯತಿಯಲ್ಲಿ ಹದಿನಾರು ವರ್ಷ ನನ್ನ ಸರ್ವಿಸ್ ಕಳೆದಿದೆ. ಅದೇ ರೀತಿಯಾಗಿ ಈ ಬಿಲ್ಡಿಂಗು ನಮ್ಮ ಒಂದು ಡ್ರೀಮ್ ಆಗಿತ್ತು, ಪಂಚಾಯತಿ ಡ್ರೀಮ್ ಆಗಿತ್ತು. ಇದಕ್ಕೆ ನಮ್ಮ ಸದಸ್ಯರೆಲ್ಲ, ಸದಸ್ಯರು, ಸಿಬ್ಬಂದಿ ವರ್ಗದವರು ಎಲ್ಲ ಸಹಕರಿಸಿದ್ದಕ್ಕೆ ಈ ಮಟ್ಟಕ್ಕೆ ಬಂದಿದೆ. ಅದೇ ರೀತಿಯಾಗಿ ಬಿ ಎಂ ಸಿ ಅವರು ನಮ್ಗೆ ಯಾವುದೇ ಮೆಟೀರಿಯಲ್ ಕೊರತೆ ಇಲ್ದಿರ ಅವರು ಅವ್ರ ಸಪೋರ್ಟ್ ಇಂದನೂ ಈ ಬಿಲ್ಡಿಂಗ್ ಉತ್ತಮವಾಗಿ ನಡೆದಿದೆ ಅಂತ ನನ್ನ ಭಾವನೆ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಕಾಮಗಾರಿಗಳು ಎಲ್ಲೇ ಯಾವ ಊರಲ್ಲೂ ಹೋದ್ರೂ ಕೂಡ ಪರ್ಮನೆಂಟ್ ಕಾಮಗಾರಿಗಳಿಗೆ ಎನ್ ನರೇಗಾದಲ್ಲಿ ಉತ್ತೇಜನ ಕೊಟ್ಟು ಪರ್ಮನೆಂಟ್ ವರ್ಕ್ಸ್ ಎಲ್ಲ ಮಾಡಿಸಿದ್ದೀವಿ. ತಾಲೂಕಲ್ಲೆಲ್ಲ ಎಷ್ಟು ಕೊಟ್ಟಿದಾರೋ ಶೆಡ್ಗಳನ್ನ, ಆ, ದನದ ಕೊಟ್ಟಿಗೆಗಳು ನಾವು ಪಂಚಾಯತಿಯಿಂದಾನೇ ಅಷ್ಟು ಕೊಟ್ಟಿದ್ದೀವಿ. ತಾಲೂಕಲ್ಲೆಲ್ಲ ಎಷ್ಟು ಪ್ರೋಗ್ರೆಸ್ ಆಗಿದೆಯೋ ನಮ್ಮ ಪಂಚಾಯತಿಯಿಂದಾನೇ ನಾವು ದನದ ಕೊಟ್ಟಿಗೆಗಳನ್ನ ಅಷ್ಟು ಕೊಟ್ಟಿದ್ದೀವಿ. ಇಷ್ಟು ಮಾತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೆ ನಮಸ್ಕಾರ. ಇವತ್ತಿನ ದಿವಸ ಹಬ್ಬ ಇದ್ದಂಗೆ ನಮಗೆ. ಈ ನಮ್ಮ ಇದ್ರಾಗ ಈ ನಮ್ಮ ಪೀರಿಯಡಾಗ ಬಿಲ್ಡಿಂಗ್ ಆಗಿ ಉದ್ಘಾಟನೆ ಆಗಿದ್ದಕ್ಕೆ ನಮಗೆಲ್ಲ ಖುಷಿ ಆಗ್ತಾ ಇದೆ. ಇದೇ ತರ ಮುಂದಿನ ಬರೋರು ಯಾವುದೋ ಒಂದು ಮಾಡ್ಬೇಕಂತ ಅನ್ಕೊಂತೀನಿ. ಈ ಇದಕ್ಕೆ ಎಲ್ಲ ಸಹಕಾರ ಇದ್ದಿದ್ದಕ್ಕೆ ನನಗೆ ಖುಷಿ ಆಗ್ತಾ ಇದೆ. ನಮಸ್ಕಾರ.